ಇಲ್ಲಾಂದ್ರೆ ಮೇಡಮ್ ಅವರೇ ಕೇಸ್ ಆಗ್ಬೇಕು, ಕಟ್ಸ್ಕೊಡ್ಬೇಕು. ನೋಡಿ ಅದು ನೋಡಿ, ಅದು ತೆಗ್ದು ಹಾಕ್ಯಾರ ನೋಡಿ.
ಅಲ್ಲಿ ಅಲ್ಲಿ ಆಗದಿದ್ದಾರೆ ನೋಡಿ
ಫೋಟೋ ಎಲ್ಲ ಕೊಟ್ಟಿವಲ್ಲ ಮೇಡಮ್ ನಿಮಗೆ, ಜೆ ಸಿ ಬಿ ತೆಗಿತಾರೆ.
ಹಾಂ, ಅದು ನೋಡಿ.
ಅಲ್ಲ, ಎಷ್ಟು ಜಾಗ ಇದು ಮಾಡ್ಯಾರ.
ಹಾಂ ಹಾಂ ನೋಡಿ ನೋಡಿ ಮೇಡಮ್ ಅವರೇ, ಅದು ಅದು ಗೊತ್ತಾಗಬಾರ್ದು ಅಂತ ಹಾಕ್ಬಿಟ್ಟಿದ್ದಾರೆ.
ಆದಿ ದಂಡೆ.
ಅಲ್ಲೇ ಬರಲಿ ರೋಡು, ಹಂಗೆ ಬರಲಿ ಬೇಕಾದ್ರೆ.
ಅದೇ ಇವ್ರು ಹೂಳು ಎತ್ತಾಕಿದ್ರೆ ಅಲ್ಲೇ ಹಾಕ್ಬಿಡ್ಲಿ ಅಣ್ಣ, ದಂಡೆ ಹೊಡೆದ್ಬಿಡ್ಲಿ ಅಲ್ಲೇ.
ಹಾಂ, ಅಲ್ಲೇ ಹಾಕ್ಬಿಡ್ಲಿ.
ಹಾ, ಅಲ್ಲೇ ಹಾಕ್ಬಿಡ್ಲಿ. ಅವ್ರು ಹೇಳ್ಬಿಡಿ ಇಂಜಿನಿಯರ್.
ಏ ಬಾರಪ್ಪ ಇಂಜಿನಿಯರು, ಕೂಡು ದಂಡೆ ಹಾಕ್ಬಿಟ್ಟು ಇವ್ರು ಬಿಟ್ಕೊಡ್ತಾರಲ್ಲ, ದಂಡೆ ಹಾಕ್ಬಿಟ್ಟು ಅಗಲ ಮಾಡಿಸ್ಬಿಟ್ಟು ಇಷ್ಟೇ ಅಗಲ ಮಾಡಿಸ್ಬಿಟ್ಟು ಹೇಳ್ತೀನಿ.
ದಂಡೆ ಆ ದಂಡಿಗೆ ಹಾಕಿ
ರೆಡಿ ಮಾಡಿಬಿಟ್ರೆ ಸರಿ ಆಗುತ್ತೆ ಅವಾಗ. ಹಾಂ, ಆಮೇಲೆ ನೋಡೋಣ.
ರೋಡ್ ಹಚ್ಚಿಗೆ ಮಾಡ್ರಿ ಅಂತ ಹೇಳಿದ್ರೆ ಅದು ಅದು ಇದು ಅದು ಅದೆಲ್ಲ ಕುಡಿತಾರೆ.
ಅಲ್ಲಪ್ಪ, ಆ ಗದ್ದೆ ಯಾರ್ದು ಮತ್ತೆ?
ಗದ್ದೆ ಇಲ್ಲೇ ಇಲ್ಲಿದೆ ಸರ್, ಇವ್ರ ಮನೆ ಜಗದೀಶ್ ಅಂತ.
ಹಾಂ, ಮತ್ತೆ ಅದು ಬಿಟ್ಕೊಡಲ್ಲ, ಮತ್ತೆ ಹೆಂಗ್ ಮಾಡೋದು ನಾವು?
ಕೆರೆ ಕೆರೆ ಜಾಗ ಸರ್ವೆ ನಂಬರ್, ಕೆರೆ ಸರ್ವೆ ನಂಬರ್.
ಇದು ತೆಗಿಬೇಕಾ? ಆ
ರೋಡ್ ತೆಗೆದು ಆ ಕಡೆ ರೋಡ್
ಇದು ಇದೇನ್ ಮಾಡೋದು?
ಅದು ಇಲ್ಲ ಅಣ್ಣ, ಅದು ಮಳೆಗಾಲದಲ್ಲಿ ಮಾಡ್ಕೊಳಲ್ಲ, ನೀರ್ ಬಿಟ್ಟಾಗ ಮಾಡ್ಕೊಂಡಿರ್ತಾರೆ.
ನೀರ್ ಬಿಟ್ಟ. ಹಾ ಹಾ, ಹಂಗೆ ಹೇಳ್ರ ಮಾರೇ, ಸುಮ್ಮನೆ ನಮಗೆ ನೀರ್ ಬಿಟ್ಟು ಮಾಡ್ಕೊಳಕ್ ಬೇಡ, ಆಯ್ತು.
ಸರಸ್ವತಿ ಮುಳುಗಡೆ ಮಾಡ್ದಂಗೆ ಅದು. ಮಳೆಗಾಲದಾಗ ನೀರ್ ಬಿಟ್ಟೆ ಮಾಡ್ತಾರೆ. ಬೇಡ ನಮ್ಗೆ.
ಈಗ ಅದನ್ನು ತೆಗಿಬೇಕಲ್ಲ ಈಗ ನಾವು.
ಹುಳು ಎತ್ತದ ಬಿಡ ಸರ್ ಅದು. ಈ ಕಡೆ ಎತ್ತಲ್ಲ, ದಂಡೆ ಮಾಡ್ಸಿ ರಸ್ತೆ ಅಲ್ಲಿ ಓಡಾಡಕ್ ಆ ಕಡೆ ಮಾಡ್ಕೊಡ್ರಿ.
ದಂಡೆ ಮಾಡಿ ರೋಡ್
ರಸ್ತೆ ಅದು
ಅಲ್ಲ ಮೇಡಮರೇ,
ಅಲ್ಲ,
ಇದು ನೀರ್ ಬಿಟ್ಟ ನಟ್ಕೊಂಡ
ಮೇಡಮರೇ, ಈಗ ಸರ್ವೆ ಮಾಡಿಬಿಟ್ಟು ಎಷ್ಟು ಜಾಗ ಇದೆ ಅಷ್ಟಕ್ಕೆ ಒಂದು ದಂಡೆ ಮಾಡಿಸ್ಬಿಟ್ಟು ಅವ್ರಿಗೆ ಬಿಟ್ಕೊಟ್ಬಿಡಿ, ಆಮೇಲೆ ನೋಡೋಣ ಆಯ್ತಾ? ದಂಡೆ ಮಾಡಿಸ್ಬಿಡಿ, ಆಮೇಲೆ ದಂಡೆ ಒಡೆದ ಕೇಸ್ ಹಾಕ್ರಿ. ಆ ಕಾನೂನು ಪ್ರಕಾರ ಕೇಸ್ ಹಾಕ್ರಿ. ಆಮೇಲೆ ಒತ್ತುವರಿ ಏನಾರು ಮಾಡಿದ್ರು ಅದ್ರ ಮೇಲೆ ಕೇಸ್ ಹಾಕ್ರಿ. ಎರಡು ಕೇಸ್ ಮಾಡ್ಬೇಕು, ಅದು ಮಾಡ್ಬೋದು. ಮಾಡಿ ಮಾಡಿ ಅದನ್ನು ಮಾಡಿ. ಹಾಂ, ಸುಮ್ಮನೆ ನಮ್ಗೆ ಯಾಕ್ರಿ ಬೇಕು ಇದೆಲ್ಲ? ಹಾಂ, ನೋಡಿ ತೆಗ್ದೇ ಹಾಕ್ಬಿಟ್ಟಿದ್ದಾನೆ ಪುಣ್ಯಾತ್ಮ. ಹಾಂ, ಏನು ಆಸೆ ಅನ್ನೋದು.
ತೆಗ್ದಿರ್ ಸರ್, ಅಲ್ಲಿಂದ ಅಲ್ಲಿ ತನಕ ತೆಗ್ದಿರ್ ಕಾಣುತ್ತೆ ಸರ್.
ಪೂರ ತೆಗೀತಿದ್ರು, ನಾವು
ಹಾಂ ಹಾಂ,
ಹದಿನೈದು ಅಡಿ ಅಗಲ ಐತೆ ಸರ್ ಆ ದಂಡೆ.
ಅಷ್ಟೊತ್ತಿಗೆ ಜೆ ಸಿ ಬಿ ಎಲ್ಲ ಅಟ್ಯಾಕ್ ಮಾಡಿ ನಿಲ್ಸಿರ ನಾವು ನಿಲ್ಸಿದ್, ನಾವೇ ನಿಲ್ಸಿದ್.
ಇವ್ರು ಹೇಗೆ ನಿಲ್ಸಿದಾರಂತೆ ಜೆ ಸಿ ಬಿನ.
ನಿಮ್ಗೆ ಫೋಟೋ ಕೊಟ್ಟಿಲ್ಲ ಮೇಡಮ್.
ಹ್ಞೂ,
ಹ್ಞೂ,
ಅದು ಇಂಜಿನಿಯರ್ ದಂಡೆ ಹಾಕ್ಬೇಕಾದ್ರೆ ನೀವು ನಿಂತ್ಕೋಬೇಕು, ಮತ್ತೆ ಇಂಜಿನಿಯರ್
ನಾವಿರಲ್ಲ, ನಾವು ಹೊರಗಡೆ ಇದ್ದೀವ, ನನಗೆ ಗೊತ್ತಿಲ್ಲ ವಿಚಾರ.
ಯಾಕೆ ಕುಸ್ತಿ ಬರ್ತಾರೆ? ಏ, ನಿನ್ ಮೇಲೆ ನಿನ್ ಮೇಲೆ ಏನಾದ್ರು ಗಲಾಟೆ ಬಂದ್ರೆ ಕೇಸ್ ಮಾಡ್ಬಿಡು.
ಹ್ಞೂ ಹಾಂ,
ಹಾಂ, ನನ್ನ ಮೇಲೆ ನನ್ನ ಮೇಲೆ ಅಟ್ಯಾಕ್ ಮಾಡಕ್ ಬಂದ್ರು, ಕೆಲಸ ಮಾಡಕ್ ತೊಂದರೆ ಕೊಟ್ರು ಅಂತ ಕೇಸ್ ಮಾಡು. ಉಳ್ಕಿದ್ ನಾವು ಮಾಡ್ಕೋತೀವಿ. ಏನ ಪ್ರವೀಣ್? ಪ್ರವೀಣ್ ನೋಡ್ರಿ, ಇಲ್ಲೇನೋ ಅಡಚಣೆ ಮಾಡಿ ಇದು ಮಾಡಿದ್ರೆ ಅವ್ರ ಮೇಲೆ ಕೇಸ್ ಮಾಡ್ಬೇಕು.
ಇದು ಕೆರೆಗ ಒತ್ತುವರಿ ಇದು ಮೇಡಮ್ ಅವ್ರದ್ದು.
ಅಲ್ಲ, ಅವರು ಮಣ್ಣು ಹಾಕ್ತಾರೆ, ಎಲ್ಲ ರೆಡಿ ಮಾಡ್ತಾರಲ್ಲ, ಅವಾಗ ಏನಾರು ಅವ್ರೇನೋ
ಈಗ ಈಗ ಹಾಕ್ತಾರೆ.
ಈ ರಸ್ತೆ ತೆಗೆದು ಆ ಕಡೆ ಶಿಫ್ಟ್ ಮಾಡ್ತಾರೆ.
ತೊಂದರೆ ಕೊಟ್ರೆ ಇವ್ರು ಕೇಸ್ ಮಾಡ್ತಾರೆ, ಅದ್ರ ಮೇಲೆ ಇದು ಮಾಡು. ಎಪ್ಪತ್ತು ಮೀಟ್ರಾ?
ಹಲೋ.
ಎಲ್ಲಿಂದ
ಹ್ಞೂ,
ಎಪ್ಪತ್ತು ಮೀಟ್ರ್
ಅಲ್ಲ ಹೋಗಿ.
ಅಲ್ಲಿ ಹೌದು, ಅಲ್ಲಿ ಅಲ್ಲಿದ್ದು ಮೇಡಮ್, ಅದೇ ರಸ್ತೆ ಅದೇ ರಸ್ತೆ ಬಾಂಡು ಎಲ್ಲ ಅದಾವಲ್ಲ ಅಲ್ಲಿ.
ನೂರ ನೂರ ಇಪ್ಪತ್ತೈದು ಮೀಟರ್ ಆಗುತ್ತೆ.
ಅದು ತಗೊಳ್ರಿ, ಅದೇ ಬಿಟ್ಕೊಳ್ರಿ, ನಮ್ಗೇನಿಲ್ಲ, ಅಷ್ಟು ಮಾಡ್ರಿ, ಸರಿನಾ?
ಜಾಗ ನಮಗೆ ಅದು ಬೇಡ ಅದು. ಹ್ಞೂ.
ಓಕೆ ಮೇಡಮ್, ಸರಿ ಅಷ್ಟು. ಹ್ಞೂ, ಈಗ ಅಲ್ಲೊಂಚೂರು ನೋಡ್ಕೊಂಡು ಹೋಗ್ರಪ್ಪ ಮೇಡಮರೇ. ಅದು ಇದ್ರದ್ದು ಎಂಥದ್ದು ಕಾರ್ ಕಚೇರಿ ನೋಡ್ಕೊಂಡು ಹೋಗ್ರಿ.